ನೋಡಿ, ಆಯ್ತು, ಬಲೆ ಬಂತು. ನೋಡಿ ಗೆಳೆಯರೆ, ಬೆಳ್ಳಿ ಮೀನು ಸಹ, ದೊಡ್ಡ ಸೈಜ್ ಬೆಳ್ಳಿ ಮೀನು. ಹಾಯ್ ಗೆಳೆಯರೆ, Karavali hudga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮಗೆ ಸಿಕ್ಕ ಮೀನು ಬಂಗುಡೆ ಮೀನು ಮತ್ತು ಇತರ ಬೆರಕೆ ಮೀನು ನಿಮಗೆ ನಾವೀಗ ತೋರಿಸಿದ್ದೇವೆ. ನೋಡಿ ಗೆಳೆಯರೆ, ಬಾಕ್ಸ್ ಅಲ್ಲಿ ಇದೆ, ಬಲೆಯಲ್ಲಿ ಇದೆ ಮತ್ತು ಬಲೆ ಎಲ್ಲಿದನ್ನು ಸಹ ನಿಮಗೆ ತೋರಿಸಿದ್ದೇವೆ. ನೋಡಿ, ಸಮುದ್ರ ರಫ್ ಇದೆ. ಮೇಲ್ಗಡೆ ಬನ್ನಿ. ಮೀನನ್ನು ಮೇಲೆ ಬಿಡಿಸ್ತಿದ್ದೇವೆ ನೋಡಿ. ನೋಡಿ ಗೆಳೆಯರೆ, ನೋಡಿ ಗೆಳೆಯರೆ, ತುಂಬಾ ದಿನ ಆದ್ಮೇಲೆ ಮತ್ತೆ ಬಂಗುಡೆ ಮೀನಿಗೆ ಬೇಟೆಯಾಗಿದೆ ಇವತ್ತು. ನೋಡಿ, ತಾಜಾ ತಾಜಾ ಲೈವ್ ಆಗಿ ಬಂಗುಡೆ, ಖಾಲಿ ಬಂಗುಡೆ, ಎಲ್ಲ ತರಹದ ಮೀನಿದೆ ಈ ದಿನ. ನೋಡಿ, ಬಂಗುಡೆ, ಜೆಲ್ಲಿ ಫಿಶ್ ಎಲ್ಲ ಇದೆ. ಬಂಗುಡೆ ನೋಡಿ, ಬಂಗುಡೆ, ಖಾಲಿ ಬಂಗುಡೆ ಈ ದಿನ. ದೂರ ಮಾಡ್ತಾರೆ ಅವು ಬರ್ತದೆ ಬರ್ಪುಣದೆ. ಖಾಲಿ ಬಂಗಡೆ, ಖಾಲಿ ಬಂಗಡೆ. ಈ ದಿನ ಫುಲ್ ಬಂಗಡೆ, ಖಾಲಿ ಬಂಗಡೆ, ಖಾಲಿ ಬಂಗಡೆ. ತುಂಬಾ 3 ತಿಂಗಳಾಯ್ತು, 3 ತಿಂಗಳು ಬಿಟ್ಟು ಮತ್ತೆ ಬಂದಿದೆ ಬಂಗಡೆ ಮೀನು, ಬೇಟೆಯಾಗಿದೆ. ಒಂದು ದಂಡು ಬರ್ಲೇನ? ಬಂಗಡೆ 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 ಹಸಿದೆ ತಿರ್ಕೊಂಡ್ ಬರ್ತಾನೆ. ಬಲೆ ಹಾಕಿರೋ ಸಣ್ಣ. ಹಾ? ನೋಡಿ ಗೆಳೆಯರೆ, ಬಂಗಡೆ ನೋಡಿ, ಬಂಗಡೆ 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 ಬಂಗಡೆ, ಎಲ್ಲ ತರ ತರದ ಮೀನಿದೆ. ಎರಬಾಯಿ, ಸಾಡಿ, ಬಂಗಡೆ, ಎಲ್ಲ ತರ ತರ ಮೀನು. ಹಬ್ರನ್ನು ಗಡಿ ಗಡಿ ಬಾಲ. ನೋಡಿ ಗೆಳೆಯರೆ, ಬಂಗಡೆ ಬಂಗಡೆ ಈ ದಿನ.
ಉಂಟು ಬಾಬಾ, ಮೀನು ಇತ್ತಾಡೊಂದು.
ಬಂಗಡೆ, ಕಡುವ, ಬತ್ತಿ, ಮತ್ತೊಂದು ಕಾಲ್ ಬಾಕ್ಸ್, ಕಾಲ್ ಬಾಕ್ಸ್.
ಬರ್ಪ. ನೀರ್ ಮೈ.
ಅರ್ಧ. ಅರ್ಧ ಬಾಕ್ಸ್ ಬಂಗಡೆ ತಪ್ಪಿಸಿದೆ. ಮತ್ತೆ ಎರಬಾಯಿ ಸಾಡಿ ಅಲ್ಲಿ ಸೈಡ್ ಅಲ್ಲಿ ಉಂಟು.
ಮಲ್ಲೆ. ದೀಪ ಐಸ್.
ಎಷ್ಟು ರೇಟ್ ಆಗ್ತದೆ ಗೊತ್ತಿಲ್ಲ ಈ ದಿನ. ಏತ್ ನಿಮಿಷ? ಸ್ವಲ್ಪ ಬಲೆ ಇದೆ, ಇನ್ನು ಸ್ವಲ್ಪ ಬಲೆ ಇದೆ ಎಲ್ಲಿಕ್ಕೆ. ನಾವು ಕಟ್ಟಪ್ಪ. ಓಕೆ, ನೋಡಿ ಗೆಳೆಯರೆ, ಇನ್ನು ಸ್ವಲ್ಪ ಬಲೆ ಇದೆ ಬರ್ಲಿಕ್ಕೆ. ಸ್ವಲ್ಪ ಬಲೆ ಆಗುವಷ್ಟು ಬೇಗ ಎಳಿತೇವೆ. ಎಳ್ದು ಮೇಲ್ಗಡೆ ಹೋಗ್ತೇವೆ. ಮೇಲ್ಗಡೆ ದೋಣಿ ಎಲ್ಲಿದ್ದನ್ನು ತೋರಿಸ್ತೇವೆ ನಿಮಗೆ. ನೋಡಿ ಗೆಳೆಯರೆ, ಮೇಲೆಲ್ಲ ಜನ ಒಟ್ಟಾಗಿದ್ದಾರೆ ನಮ್ಮ ದೋಣಿ ಎಳಿಲಿಕ್ಕೋಸ್ಕರ. ಸಮುದ್ರ ತುಂಬ ದೊಡ್ಡದಿದೆ, ಹಾಗಾಗಿ ಬಂದಿದ್ದೇವೆ ನಾವು ಕಷ್ಟಪಟ್ಟು.
ಲೈವ್ ಆಗಿ ನೋಡಿ, ಫ್ರೆಶ್ ಮೀನು ನೋಡಿ, ಜೀವ ಜೀವ ಉಂಟು ಮೀನು. ನಮ್ಮ ಜೀವನನೇ ಮೀನು ಹಿಡಿಯುವುದು, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ತಂದೆ ತಾಯಿಯವರೆಲ್ಲ ಹುಟ್ಟಿಸಿದ ಮೀನು ನೋಡಿ, ಜೀವ ಜೀವ ಉಂಟು ಮೀನು ನೋಡಿ ಗೆಳೆಯರೆ. ಜೀವ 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 ಎಲ್ಲ ಜೀವ ಜೀವ. White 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 white. ಕರಾವಳಿ ಹುಡುಗರಿಗೆ ಇವತ್ತು ಮೀನು ಸಿಕ್ಕಿದೆ ನೋಡಿ. ಕರಾವಳಿ ಹುಡುಗರಿಗೆ ಜೀವ ಜೀವ ಉಂಟು ಮೀನು. ಅವೆಂತ ತೋಜಬಲ್ಲ, ಹೆಂಗ್ ಹೆಂಗೆ ತೋಜಬಲ್ಲ ಮೀನು. ನೋಡಿ, ಜೀವ ಜೀವ ಉಂಟು. ಒಯ್ತು ಪಾಡ್ನ ಎಡ್ಡೆ ಬರ್ಪುಂಡು ಎಡ್ಡೆ. ಹಾಂ, ಅಡ್ಡನೆ ಬರ್ತೇನ ದೂರ ಬರ್ತದೆ ಮೀನು. ನೋಡಿ, ಗುಂಪು ಘರ್ಷಣೆಯಲ್ಲಿ ಬಿದ್ದಿದೆ ಮೀನು. ಗುಂಪು ಘರ್ಷಣೆ. ತೆಗಿ ತೆಗಿ ಮಗ ತೆಗಿ. ಹಾ, ಹೊಡಿ ಹೊಡಿ ಮಗ ಹೊಡಿ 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 ಮಗ ಹೊಡಿ ಹೊಡಿ. ತುಂಬಾ ದಿನ ಆಯ್ತು ಮೀನು ಸಿಗದೆ. ಈ ದಿನ ಮೀನು ಸಿಕ್ಕಿದೆ, ತುಂಬಾ ಖುಷಿ ಆಗ್ತಿದೆ ನಮಗೆ. ಬಂಪರ್ ಆಗ್ತದೆ, ಜಂಪರ್ ಆಗ್ತದೆ ಗೊತ್ತಿಲ್ಲ. ವಿಡಿಯೋಗ್ರಾಫಲ್ಲಿ ಪವನ ಇದ್ದಾರೆ. ತುದಿ ಬಂತು ನೋಡಿ. ಇನ್ನಷ್ಟು ಲೈವ್ ಆಗಿ ಜಿಯೋ ಜಿಯೋ ಅದು. ನೋಡಿ, ಆಯ್ತು, ಬಲೆ ಬಂತು ನೋಡಿ ಗೆಳೆಯರೆ. ಬೆಳ್ಳಿ ಮೀನು ಸಹ ದೊಡ್ಡ ಸೈಜ್ ಬೆಳ್ಳಿ ಮೀನು. ಉಪಾನ ಬೈದಿನ ಮೀನು. ಅದೇ ಫಕಿಂಗ್ ಸ್ಟೈಲ್, ಫಕಿಂಗ್ ಸ್ಟೈಲ್ ಸಿಕ್ಕಿ ಬಿದ್ದಾರೆ ನೋಡಿ. ಫಕಿಂಗ್ ಮಾಡ್ಲಿಕ್ಕೆ ಹೋಗಿ ಸಿಕ್ಕಿ ಬಿದ್ದಾರೆ ಎರಡು ಏಡಿಗಳು. ಆಯ್ತು, ಬಲೆ ಇಳ್ದಾಯ್ತು ನೋಡಿ ಗೆಳೆಯರೆ. ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಸಿಕ್ಕ ಮೀನು. ನೋಡಿ ಗೆಳೆಯರೆ, ಇವತ್ತು ಸಿಕ್ಕ ಮೀನು ನಮಗೆ ತಾಜಾ ತಾಜಾ ಲೈವ್ ಆಗಿ ತಾಜಾ ತಾಜಾ ಮೀನು. ಸಮುದ್ರ ರಪ್ಪಿದೆ ನೋಡಿ ಗೆಳೆಯರೆ. ಅಲೆ ಅಲೆ. ಪಾಡ್ ಪಾಡ್ ಪಾಡು ಒಂದು ಪಾಡೆ ನನ್ನ ನೆತ್ತ ಬಿರಿಯೋಡು ಪಾಡೆ ಪಾಡು. ಪಾಡು ಸಣ್ಣ ಪಾಡು.
ಫುಲ್ ಬರ್ಪುಣೆ ನಂಗೆ ಬೆರಿ ಬೆರಿ ಬರ್ಪುಣ. What what ನನ್ನ ಇಂಪಾರ್ಟ್. ಲಗಲೆ ಲಗಲೆ ಆಂಚ್ ಬಡ್ಡೆ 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 ಇನ್ನಿ ಲಗಲೆ ಬಡ್ಡೆ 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 ರಪ್ಪ. What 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 ದಾಲಪ್ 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 ತುಲಾ ಮಲ್ಲೇಜ್ ಪಾಟ್ ದಾಲಪ್. ಹಾ, ಇದೆ ವಿಡಿಯೋ ವಿಡಿಯೋ ವಿಡಿಯೋ. ಸಮುದ್ರ ರಫ್ ಇದೆ. ಮೇಲ್ಗಡೆ ಬಂದು.
ಸ್ಟಾಪ್ ಮಾಡ್ಬೇಡ.
ಹಾ, stop. ಮೀನನ್ನು ಮೇಲೆ ಬಿಡಿಸ್ತಿದ್ದೇವೆ ನೋಡಿ. ನೋಡಿ ಗೆಳೆಯರೆ, ಯಾವ ಥರ ಬಿಡಿಸ್ತೇವೆ ನೋಡಿ ಮೀನನ್ನು. ಬಾಕ್ಸಲ್ಲಿ ಎಲ್ಲ ಮೀನು ಹಾಕಿದ್ದೇವೆ ನೋಡಿ. ಯಾವ ಥರ ಬಿಡಿಸ್ತಿದ್ದೇವೆ ನೋಡಿ ಗೆಳೆಯರೇ.
ಗೆಳೆಯರೇ, ನೋಡಿ, ಬಂಗುಡೆ ನೋಡಿ. ನಾನು ಮೀನು ತಪ್ಪಾಗಿದೆ ನನಗೆ.
ನೋಡಿ, ಇವರು ತಬ್ರ ಭಾಷಾ, ಇವ್ರ ಹೆಸರು ಭಾಷಾ. ಗೆಳೆಯರೇ, ನೋಡಿ ಗೆಳೆಯರೇ, ಇನ್ನು ಬರುವ ವಿಡಿಯೋವನ್ನು ನಾಳೆ ಮಾಡಿ ತೋರಿಸ್ತೇವೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೆಳೆಯರೇ. ನೋಡಿ.